ಒಂದು 56ನೇ ಸಿನಿಮಾ, ಒಂದು ಡಿಫ್ರೆಂಟ್ ಜನ ಏನು ಅಭಿಮಾನಿಗಳಿರ್ಬೋದು, ನಾಡಿನ ಪ್ರೇಕ್ಷಕರಿರ್ಬೋದು, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಈ ಥರ ಒಂದು ಬರುತ್ತೆ ಅಂತ. ಈ ಥಾಟ್ ಬಂದಿದ್ದು ನಿಮಗೆ ಹೇಗೆ ಅನಿಸ್ತಾ ಇದೆ ಮೇಡಮ್?
ಏನಿಲ್ಲ, ನಾನು ದರ್ಶನ್ ಸರ್ನ ಮೊದಲೇ ಸಿನಿಮಾ ಜೊತೆಗೆ ಟ್ರಾವೆಲ್ ಮಾಡ್ಕೊಂಡ್ ಬಂದಂಥವ್ನು ನಾನು. ಸೊ ನನಗೂ ಅದೊಂದು ಆಸೆ ಇತ್ತು, ದರ್ಶನ್ ಸರ್ ಏನಾದ್ರು ಬೇರೆ ಪ್ರಯತ್ನ ಪಡಬೇಕು ಅವ್ರನ್ನ ಇಟ್ಕೊಂಡು ಅಂತ. ಸೊ ನನಗೊಂದು ಅವಕಾಶ ಸಿಕ್ತು, ಜಡೇಶ್ ಜೊತೆ ಮಾತಾಡ್ಬೇಕಾದ್ರೆ ಒಂದು ಆ ಥರದೊಂದು ಕತೆ ಎಳೆ ಸಿಕ್ತು. ಸರಿ ಆಯ್ತು, ಇದ್ರ ಮೇಲೆ ಪ್ರಯತ್ನ ಪಟ್ಟು ನೋಡೋಣ, ಹೇಳಿ ನೋಡೋಣ ಸಾರಿಗೆ ಒಪ್ಕೋತಾರ ಅಂತ ಅಂದ್ಬಿಟ್ಟು ಅಂತ. ಕೊನೆಗೆ ಅವ್ರು ಯಾವತ್ತು ಒಪ್ಕೊಂಡು, ನಾನು ಅದನ್ನೇ ಹೇಳ್ತಾ ಬಂದಿದ್ದೀನಿ, ಅವ್ರಿಗೆ ಕತೆ ಒಪ್ಕೊಂಡಿದ್ದಾಗ ನಿಜವಾದ ಗೆಲುವು. ಇವತ್ತಲ್ಲ, ನನಗೆ ಅವ್ರ ಕತೆ ಒಪ್ಕೊಂಡ್ರಲ್ಲ ಅವತ್ತು ಈ ಸಿನಿಮಾ ಗೆದ್ದಿದ್ದು. ಯಾಕಂದ್ರೆ ಒಬ್ಬ ದೊಡ್ಡ ಸೂಪರ್ ಸ್ಟಾರು ಈ ಥರದೊಂದು ಕಮರ್ಷಿಯಲ್ಲು ಪ್ಲಸ್ ಕಾಂಟೆಂಟ್ ಇರುವಂಥ ಸಿನಿಮಾನ ಬ್ಲೆಂಡ್ ಮಾಡಿದಂಥ ಒಂದು ಕತೆನ ಅವ್ರು ಆಯ್ತು ಬಾ ನಾನು ಈ ಥರದೊಂದು ಮಾಡೋಣ, ನಮ್ಮ ಕನ್ನಡದಲ್ಲಿ ಈ ಥರದೊಂದು ಜಾನರ್ ಪಿಕ್ಚರ್ ಬರಬೇಕು, ಒಂದು ಸ್ಟಾರ್ ಆ ಥರದೊಂದು ಒಪ್ಪಿಗೆ ಕೊಟ್ಟಾಗ ನಿಮಗೆ ಅಲ್ಲಿ ಜನ ಇಷ್ಟಪಡ್ತಿದ್ದಾರೆ, ಅಭಿಮಾನಿಗಳು ಇಷ್ಟಪಡ್ತಿದ್ದಾರೆ. ಯಾವಾಗ ಕಾಂಟೆಂಟ್ ಸಪ್ರೇಟ್ ಸೀರಿಯಸ್ ಆಗಿ ಹೇಳ್ಬೇಕು, ಕಾಂಟೆಂಟ್ ಅದನ್ನ ಆರ್ಟಿಸ್ಟಿಕ್ ಆಗಿ ಹೇಳ್ಬೇಕು ಅಂತ ಅನ್ನೋದು ಬಿಟ್ಟು ಅದು ಕಮರ್ಷಿಯಲ್ ರೀತಿಯಲ್ಲಿ ಹೇಳ್ಬೋದು ಅನ್ನೋದೇ ಒಂದು ಪ್ರಯತ್ನ ಪಟ್ಟಿದ್ದು ನಾವಿದು. ಸೊ ಇದು ಇವತ್ತು ಗೆದ್ದಿರೋದಕ್ಕೆ ಏನಾಗುತ್ತೆ, ಇನ್ನೊಂದಷ್ಟು ಹೊಸ ತಂಡಗಳಿಗೆ ಅದು ಹುಮ್ಮಸ್ ಬರುತ್ತೆ. ಈ ಜಾನರ್ ಮಾಡೋಣ, ನಮ್ಮ ಮಣ್ಣಿನ ಕಥೆಗಳನ್ನ ಮಾಡೋಣ, ನಾವು ಅದನ್ನೇ ಅದರ್ ಲ್ಯಾಂಗ್ವೇಜಸ್ ಅಲ್ಲಿ ನೋಡ್ತಾ ಇರ್ತೀವಿ, ಅಲ್ಲಿ ಮಾಡ್ತೀರಾ ಇಲ್ಲಿ ಮಾಡ್ತೀರಾ ಅಂತ ಅನ್ನೋದು. ಬಹುಶಃ ಅದನ್ನು ನಮ್ಮಲ್ಲೂ ಇನ್ನೂ ಜಾಸ್ತಿ ಆಗುತ್ತೆ, ನಮ್ಮ ಮಣ್ಣಿನ ಕಥೆಗಳು ಇನ್ನೂ ಹುಟ್ಕೊಂತಾ ಹೋಗುತ್ತೆ ಅಂತ ನನಗೆ ಅನ್ಸುತ್ತೆ.
ದರ್ಶನ್ ಅವ್ರು ಹೇಗೆ ಒಪ್ಕೊಂಡ್ರು? ಯಾಕೆ ಆ ಪಾತ್ರ ಒಬ್ಬ ಸ್ಟಾರ್ ಆಗಿ ಒಂದು ವಿಭಿನ್ನವಾದ ಪಾತ್ರ, ಎರಡು ಪಾತ್ರ ಎರಡು ಶೇಡಲ್ಲಿ
ಅಲ್ಲ, ಅದೇ ಹೇಳಿದ್ರಲ್ಲ, ಅವರು ಆ ಝೋನಲ್ಲಿ ಇದ್ರು. ಆಯ್ತು, ಸಿ ಏನಾಗುತ್ತೆ ಬ್ರದರ್, ಒಬ್ಬ ಸ್ಟಾರ್ಗೆ ತುಂಬಾ ಜವಾಬ್ದಾರಿಗಳಿರುತ್ತೆ. ಬರೀ ಅವ್ರಿಗೆ ಇಷ್ಟ ಆಗೋದಂತಲ್ಲ, ಒಂದು ಪ್ರೊಡ್ಯೂಸರ್ನ ನೋಡ್ಬೇಕು, ಅವ್ರ ಅಭಿಮಾನಿ ವರ್ಗನ ನೋಡ್ಬೇಕು, ಸೊ ಜನರನ್ನ ಎಲ್ಲಾನು ಬ್ಲೆಂಡ್ ಮಾಡ್ಬೇಕು. ಯಾರೋ ಒಬ್ಬರಿಗೆ ಅದನ್ನ ಕನ್ವೆ ಮಾಡಕ್ ಹೋಗಿ ಮಿಕ್ಕವ್ರು ಡಿಸಪಾಯಿಂಟ್ ಆಗೋದ್ರು ಅಂತಂದ್ರೆ ಅದು ಅವ್ರ ಮೇಲೆ ಒಂದು ತುಂಬಾ ದೊಡ್ಡ ಜವಾಬ್ದಾರಿ ಇದೆ. ಸೊ ಆ ಥರ ಇದ್ದವ್ರು ಕೂಡ ಅವ್ರು ಯೋಚನೆ ಮಾಡಿದ್ರು, ಆಯ್ತು ಇದೊಂದು ನಾವು ಪ್ರಯತ್ನ ಪಡೋಣ. ಅದಕ್ಕೆ ಸರಿಯಾಗಿ ರಾಕ್ಲೈನ್ ವೆಂಕಟೇಶ್ ಸರ್ ಸಾಥ್ ಕೊಟ್ಟರು, ಏ ಆಯ್ತು ಬಾ ದರ್ಶನ್ ಇರ್ಲಿ, ನನ್ನ ಬ್ಯಾನರ್ಲ್ಲಿ ಈ ಥರದ ಪ್ರಯತ್ನನೇ ಆಗ್ಲಿ ಅಂತ. ಸೊ ಈ ಥರದ ಒಂದು ಮನಸ್ಥಿತಿ ಬಂದಾಗ ನಿಮ್ಗೆ ಆಟೋಮೆಟಿಕ್ಲಿ ಈ ಥರದ ಸಿಗುತ್ತೆ.
ಸರ್, ಈ ಚಿತ್ರದಲ್ಲಿ ಸಾಕಷ್ಟು ಪೊಲಿಟಿಕಲ್ ಏನಂದ್ರೆ ಸೆನ್ಸಿಟಿವಿಟಿ ಜಾಸ್ತಿ ಇದೆ. ಸೊ ನೀವು ಬರಿಬೇಕಾದ್ರೆ ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಅನಿಸ್ತು ಪ್ರೆಸೆಂಟ್ ಮಾಡ್ಬೇಕಾದ್ರೆ ಸೀನ್ಸ್ನೆಲ್ಲ?
ಏನಿಲ್ಲಮ್ಮ, ನಿಮಗೆ ಸತ್ಯಗಳು ಹೇಳ್ಬೇಕಾದ್ರೆ ಅದಕ್ಕೆ ಭಯ ಅವಶ್ಯಕತೆ ಏನಿಲ್ಲ. ಏನು ಭಾಷೆ ಉಪಯೋಗಿಸ್ತೀವಿ, ಅದನ್ನ ಹೆಂಗೆ ಕನ್ವೆ ಮಾಡ್ತೀವಿ ಅನ್ನೋದನ್ನ ಆಗುತ್ತೆ. ನೀವು ಇವಾಗ ಯಾವುದೇ ವಿಷಯನ ತುಂಬಾ ನೆಗೆಟಿವ್ ಕೂಡ ಹೇಳ್ಬೋದು, ಅದನ್ನೇ ನೀಟಾಗಿ ಅದನ್ನ ಅರ್ಥ ಆಗೋ ರೀತಿನಲ್ಲಿ ಕೂಡ ಹೇಳ್ಬೋದಾಗತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ತುಂಬಾ ಅದನ್ನ ನೀಟಾಗೆಲ್ಲ ತಿಳ್ಕೊಂಡು ಅದನ್ನ ಹೆಂಗೆ ಪೋರ್ಟ್ರೇ ಮಾಡಬೇಕು ಅದನ್ನ ನೋಡ್ಕೊಂಡೆ ಹೇಳಿ.
ಈ ಒಂದೇ ಪಾತ್ರನ ಎರಡು ಶೇಡಲ್ಲಿ ಬ್ಲೆಂಡ್ ಮಾಡೋದು ನಿಮ್ಗೆ ಎಷ್ಟು ಚಾಲೆಂಜ್ ಆಗಿದೆ? ಗೆಟಪ್ ಕ್ರಿಯೇಟ್ ಮಾಡೋದು.
ನನಗೆ ಖಂಡಿತವಾಗ್ಲೂ ಅದು ಚಾಲೆಂಜಿಂಗ್ ಅಲ್ಲ, ಒಂದು ಎಕ್ಸೈಟ್ಮೆಂಟ್ ಇತ್ತು. ಯಾಕಂದ್ರೆ ದರ್ಶನ್ ಸರ್ 100% ಅದನ್ನ ಪುಲ್ ಆಫ್ ಮಾಡ್ತಾರೆ ಅಂತ ನಂಬಿಕೆ ನನಗಿತ್ತು. ಅವ್ರ ಅಭಿನಯ ಅವ್ರು ನಾನು ನೋಡ್ಕೊಂಡ್ ಬಂದಿದ್ದೀನಿ, ಅವ್ರಿಗೆ ಏನ್ ಗೆಟಪ್ ಹಾಕಿದ್ರು ಸೂಟ್ ಆಗುತ್ತೆ, ಆಮೇಲೆ ಅದು ತಕ್ಕಂಗೆ ಅವ್ರು ಹೋಮ್ ವರ್ಕ್ ಮಾಡ್ಕೊಂಡು ರೆಡಿ ಆಗ್ಬಿಡ್ತಾರೆ ಅಂತ ಗೊತ್ತಿತ್ತಲ್ಲ. ಸೊ ಆ ನಿಟ್ಟಿನಲ್ಲಿ ನಾವು ಮುಂಚೆನೆ ಅವ್ರಿಗೆ ಪ್ರಿಪೇರ್ ಮಾಡಿ ವಾಸ್ ಈ ಥರ ಇರುತ್ತೆ ಅಂತ ಹೇಳಿದಾಗ ಅವರು 100% ಅದಕ್ಕೆ ಏನೇನು ಎಫರ್ಟ್ ಹಾಕ್ಬೇಕು ಅದು ಎಫರ್ಟ್ ಹಾಕಿ ಮಾಡಿದ್ರು. ಅದೇ ನಿಮ್ಗೆ ಅವ್ರ ಟೋಟಲ್ ಲುಕ್ಕಿಂದ ಇರ್ಬೋದು, ಅವ್ರ ಬಾಡಿ ಲ್ಯಾಂಗ್ವೇಜ್ ಇಂದ ಇರ್ಬೋದು, ವಾಯ್ಸ್ ಡಬ್ಬಿಂಗ್ ಇಂದ ಇರ್ಬೋದು, ಆಮೇಲೆ ಬಾಡಿ ಅವ್ರು ಟೋನ್ ಡೌನ್ ಮಾಡ್ಕೊಂಡಿರ್ಬೋದು. ಆ ಯಂಗರ್ ಕ್ಯಾರೆಕ್ಟರ್ಗೆ ನೀವು ನೋಡಿದ್ರೆ ಅದು ಬೈಸೆಪ್ಸ್ ಇದೆಲ್ಲ ಅವ್ರಿಗೆ ಪವರ್ಫುಲ್ ಆಗಿ ಕಾಣಿಸ್ತಿರ್ತಾರೆ. ಈ ಇನ್ನೊಂದು ಕ್ಯಾರೆಕ್ಟರ್ ಬಂದ ತಕ್ಷಣ ಬಾಡಿ ಲೋ ಇರುತ್ತೆ. ಅಂದ್ರೆ ಪ್ರತಿಯೊಂದಕ್ಕೂ ಅವ್ರು ಹೋಮ್ ವರ್ಕ್ ಮಾಡಿದ್ರು. ಸೊ ಅದ್ರ ರಿಸಲ್ಟ್ ನಿಮ್ಗೆ ಕಾಣಿಸ್ತಾ ಇದೆ.
ತರುಣ್ ಸುಧೀರ್ ಅವ್ರನ್ನ ನೋಡಿದಾಗ ಒಂದು ಕಾಲಘಟ್ಟವನ್ನ ಮೀರಿ ಮಾಡಿದಂತಹ ಕತೆ, ತುಂಬಾ ಹಿಂದೆ ಹೇಳಬೇಕಾದಂತ ಕತೆ, ಇವತ್ತಿನ ಕಾಲಕ್ಕೂ ಮುಂದಿನ ಕಾಲಕ್ಕೂ ಪ್ರಸ್ತುತವಾದಂತ ಕತೆ.
ಯಾವತ್ತಿದ್ರು ಒಂದು ವಿಷಯಗಳು ಕೆಲವೊಂದು ಹೇಳಲೇಬೇಕು. ನಮ್ಗೆ ಏನಂದ್ರೆ ಇವತ್ತಿಗೂ ಒಂದು ಐರನ್ ಏನು ಅಂತಂದ್ರೆ, ಅಲ್ಲಿಂದ ಇಲ್ಲಿವರೆಗೂ ಬಂದ್ರು ಇನ್ನೂ ಕೆಲವೊಂದು ವಿಷಯಗಳು ಬದಲಾಗಿಲ್ವಲ್ಲ, ದಾಟ್ಕೊಂಡ್ ಬಂದ್ರು ಇನ್ನೂ ಬದಲಾಗ್ತಾ ಇಲ್ವಲ್ಲ, ಏನಕ್ಕೆ ಇದು? ನಾವ್ ಹೇಳಿದ ತಕ್ಷಣ ಬದಲಾಗತ್ತೆ ಅಂತಲ್ಲ, ಅಟ್ಲೀಸ್ಟ್ ಈ ತರದೊಂದು ದೊಡ್ಡ ಸಿನಿಮಾದಲ್ಲಿ ದೊಡ್ಡ ಸ್ಟಾರು ಹೇಳೋ ಮುಖಾಂತರ ಒಂದ್ ಚೂರಾದ್ರೂ ಅದ್ರದ್ದು ಇಂಪ್ಯಾಕ್ಟ್ ಆಗ್ಬೋದೇನೋ. ನಾವು ಸಿನಿಮಾ ಮಾಡೋದು ಮನೋರಂಜನೆಗಾಗಿ, ಸಿನಿಮಾ ಒಂದು ಬಿಸ್ನೆಸ್, ಒಂದು ಪ್ರೊಫೆಷನ್ ಇದೆ. ಆದ್ರೂ ಕೂಡ ಅದರಿಂದ ಒಂದು ಚಿಕ್ಕ ಮೆಸೇಜ್ ಹೋಗುತ್ತೆ ಏನೋ. ಅದು 1 ಲಕ್ಷದಲ್ಲಿ 10 ಜನಕ್ಕೆ ಚೇಂಜ್ ಆದ್ರೂ 10 ಜನ ಚೇಂಜ್ ಅದು. ಸೊ ಆ ನಿಟ್ಟಿನಲ್ಲಿ I think it's a good move
ಈಗ ಆರಾಧನ ಪರಿಚಯ ಮಾಡ್ತೀರಾ, ಅವ್ರಿಗೊಂದು ಹೊಸ ಬದುಕು, ಒಂದು ಹೊಸ ಜೀವನ ಕಾಲಿಟ್ಟಿದ್ದಾರೆ. ಅವ್ರ ಪರ್ಫಾರ್ಮೆನ್ಸ್ ಡೈರೆಕ್ಟರ್ ಆಗಿ
sir. ಅವ್ರು ಯಾವತ್ತೂ ನನಗೆ ಒಂದೇ ಒಂದು ಏನಂದ್ರೆ, ಓಕೆ ನಾನು super star, lady super star Malashri ಅವ್ರ ಮಗಳು ಅಥವಾ ಕೋಟಿ ರಾಮು ಅವ್ರ ಮಗಳು ಅನ್ನೋದನ್ನ ಅವ್ರ ತಲೆಯಲ್ಲಿ ಇಟ್ಕೊಂಡೇ ಇರಲಿಲ್ಲ ಸರ್. ಅವ್ರು ಹೊಸ ಹುಡುಗರು ಹೆಂಗ್ ಬರ್ತಾರೋ ಒಂದು ಡೆಬ್ಯೂಟೆಂಟು ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಕೆಲಸಕ್ಕೆ ಬರ್ತಾರೆ. ಸಿನಿಮಾ ಮುಂಚೆ ಒಂದು 2 ತಿಂಗಳು 3 ತಿಂಗಳು ನಾವು ಅದಕ್ಕೆ ವರ್ಕ್ಶಾಪ್ ಮಾಡ್ತೀವಿ, ಅದಕ್ಕೆ ಡೆಡಿಕೇಟೆಡ್ ಆಗಿ ತುಂಬಾ ಹಾರ್ಡ್ ವರ್ಕಿಂಗ್ ಹುಡುಗಿ, ಯಾವುದೂ ಅದನ್ನ ಶ್ರದ್ಧೆಯಿಂದ ಕಲಿತಾರೆ, ಕಷ್ಟಪಟ್ಟು ಮಾಡ್ತಾರೆ. ಆಮೇಲೆ ಅವರು ಸಿನಿಮಾ ಕರ್ಕೊಂಡ್ಬರ್ಬೇಕು ಅನ್ನೋಕೆ ಮುಂಚೆ ಒಂದು 2 ವರ್ಷದಿಂದ ಅವ್ನ ಪ್ರಿಪ್ರೇಷನ್ ಮಾಡಿ ಅವ್ರಿಗೆ ಆಕ್ಟಿಂಗ್ ಕ್ಲಾಸಸ್ಗಳನ್ನ ಕಲಿಸಿ, ಡ್ಯಾನ್ಸ್ನ ಕಲಿಸಿ ಎಲ್ಲ ರೆಡಿ ಇದಾರೆ ಅವರು. ಸೊ ನೀವು ಏನ್ ಕೊಟ್ಟರು ನೀಟಾಗಿ ಅದನ್ನ ತಗೊಂಡು ಸೊ ಅದಕ್ಕೆ ಹುಡುಗಿದ್ರು ಶ್ರಮ ಸರ್
ದರ್ಶನ ಪರಿಚಯ ಮಾಡಿದ್ದಾರೆ.
ಎಲ್ಲ.
ಏನ್ ಹೇಳ್ಬೋದು?
ಅಂದ್ರೆ ನಾವು ಫಸ್ಟ್ ನೋಡಿದ್ರೆ ರಾಕ್ಲೈನ್ ಸರ್, ದರ್ಶನ್ ಸರ್. ಅಂದ್ರೆ ಅವಾಗಿನ್ನ ರೀ ರೆಕಾರ್ಡಿಂಗ್ ಅಂತ ಇರಲಿಲ್ಲ, ಎಡಿಟಿಂಗ್ ಅಲ್ಲಿ ನೋಡಿರ್ತೀವಿ ಫಸ್ಟ್. ಅದಾದ್ಮೇಲೆ ಮತ್ತೆ ನಾವು ರೀ ರೆಕಾರ್ಡಿಂಗ್ ಎಲ್ಲ ಫೈನಲ್ ಕಾಪಿ ಆದ್ಮೇಲೆ ಕೂಡ ಮೊನ್ನೆ ಒಂದ್ಸತಿ ನಾವು ರಾಕ್ಲೈನ್ ಮಾಲ್ ಅಲ್ಲಿ ಅವರು ಸ್ನೇಹಿತರು ಎಲ್ಲರೂ ನೋಡಿದ್ರು ಆ ಸಿನಿಮಾನ. ಸೊ ನೋಡಿದರೆ ಮೊದ್ಲಿಂದ ನಾನು ಎಲ್ಲ ಅವ್ರಿಗಷ್ಟೇ ಅಲ್ಲ, ಇಡೀ ತಂಡಕ್ಕೆ ಈ ಸಿನಿಮಾ ಮೇಲೆ ಕಾನ್ಫಿಡೆನ್ಸ್ ಇತ್ತು. ಸಿನಿಮಾ ಇಷ್ಟು ಚೆನ್ನಾಗಿ ಆಗೇ ಆಗುತ್ತೆ, ಇದೊಂದು ಒಳ್ಳೆ ಪ್ರಯತ್ನ ಆಗೇ ಆಗುತ್ತೆ ಅಂತ ಇಡೀ ತಂಡಕ್ಕೆ ಕಾನ್ಫಿಡೆನ್ಸ್ ಇತ್ತು.
ಈ ಒಂದು ಸಡಗರ ನಿನ್ನೆ ರಾತ್ರಿಯಿಂದ ಶುರುವಾಗಿದೆ, ನಿಮಗೆ ಫೀಡ್ಬ್ಯಾಕ್ ಹೇಗಿದೆ ಇಡೀ ರಾಜ್ಯದಲ್ಲಿ?
ತುಂಬಾ ಪಾಸಿಟಿವ್ ಆಗಿದೆ ಸರ್. ಅಂದ್ರೆ ನಾನು ರಾಬರ್ಟ್ ಮಾಡಿದ್ದೀನಿ, ಈ ಥರದ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಅವಾಗೂ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಶೋಸ್ಗಳಿತ್ತು, 12 ಗಂಟೆ ಶೋ ಎಲ್ಲ ಇರಲಿಲ್ಲ, ಅರ್ಲಿ ಮಾರ್ನಿಂಗ್ ಶೋಸ್ಗಳಿತ್ತು. ಆ ಫಿಲಮ್ ನೋಡ್ಕೊಂಡ್ ಬಂದಾಗ ನನಗೆ ಸಖತ್ತಾಗಿದೆ ಪಿಕ್ಚರ್, ಸೂಪರ್ ಆಗಿದೆ, ಹಂಗೆ ಹಿಂಗೆ ಅಂತೆಲ್ಲ ಹೇಳಿ ನಾನು ಕೇಳಿದ್ದೀನಿ. ಇಲ್ಲಿ ನಾನು ಶೋ ಮುಗಿಸ್ಕೊಂಡು ಆಚೆ ಬರ್ಬೇಕಾದ್ರೆ ಅವರು ಅಭಿಮಾನಿಗಳೆಲ್ಲ ಬಂದು, ಅಣ್ಣ thank you ಅಣ್ಣ, ಈ ಥರದ ಪಿಕ್ಚರ್ ಮಾಡ್ಕೊಟ್ಟಿದ್ದಕ್ಕೆ ನಮಗೆ ಖುಷಿಯಾಗಿದ್ದೀವಿ ಅಣ್ಣ ನಾವು, thank you. ಆ thank you ಅನ್ನೋ ಪದದಲ್ಲೇ ನಮ್ಗೆ ಗೊತ್ತಾಗ್ತಾ ಇತ್ತು. ಸೊ ಆ ನಿಟ್ಟಿನಲ್ಲಿ ನನಗೆ ನಾನು ಅವ್ರುಗಳಿಗೆ thanks ಹೇಳ್ಬೇಕು, ಈ ದೊಡ್ಡ ಸಕ್ಸಸ್ ಕೊಟ್ಟಿದ್ದಕ್ಕೆ ಅವ್ರಿಗೆ ದರ್ಶನ್ ಸರ್ thanks ಹೇಳ್ಬೇಕು.
Okay,
Thank you, thank you.
thank you sir.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.